ಪ್ರಿಯಾಂಕಾ ಖರ್ಗೆ ಅವರು ಆರ್ ಎಸ್ ಎಸ್ ನ ಪ್ರತಿನಿತ್ಯದ ಶಾಖೆಗಳಿರ್ಬೋದು ಅವರೆಲ್ಲ ಚಟುವಟಿಕೆಗಳಿರ್ಬಹುದು ಅದನ್ನ ಸರ್ಕಾರಿ ಶಾಲೆಗಳ ಆವರಣ ಇರ್ಬೋದು ಅನುದಾನಿತ ಶಾಲೆಗಳ ಆವರಣ ಇರ್ಬೋದು ಸರ್ಕಾರಿ ಜಾಗಗಳಿರ್ಬೋದು ಸರ್ಕಾರದ ಸ್ವಾಯತ್ತದಲ್ಲಿರುವಂತಹ ಯಾವುದೇ ಸ್ಥಳಗಳಲ್ಲಿ ಇರ್ಬೋದು ಎಲ್ಲೂ ಕೂಡ ಅವಕಾಶವನ್ನ ಕೊಡಬಾರದು ಅದಕ್ಕೆ ನಿಷೇಧವನ್ನ ಹೇರಬೇಕು ಅಂತ ಪತ್ರವನ್ನು ಬರೆದಿದ್ದಾರೆ ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಸಹಜ ಪೂರಕವಾಗಿ ಸ್ಪಂದಿಸಿ ಕ್ರಮ ಜರುಗಿಸಿ ಅಂತ ಹೇಳಿದರು ನನ್ನನ್ನು ಟ್ವಿಟರ್ ನಲ್ಲಿ ಬಹಳ ಸೀರಿಯಸ್ ಆಫ್ ಟ್ವೀಟ್ ಗಳನ್ನ ಮಾಡಿ ಆರ್ ಎಸ್ ಎಸ್ ಎರಡ್ ಸಾವಿರದ ಎರಡಕ್ಕಿಂತ ಮೊದಲು ತನ್ನ ಮುಖ್ಯ ಕಚೇರಿಯ ಮೇಲೆ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿತ್ತ ಅಂತನೂ ಕೂಡ ಪ್ರಿಯಾಂಕಾ ಖರ್ಗೆ ಅವರು ಹೇಳ್ತಾನೆ ಇದ್ದಾರೆ ಅವರಲ್ಲಿ ಟ್ವೀಟ್ ಗಳು ಒಂದ್ ಹಿಂದೆ ಒಂದು ಬರ್ತಾನೆ ಇದ್ದಾವೆ ಈ ಮೂರ್ ಮೂರು ತಿಂಗಳಿಗೆ ಒಂದ್ಸರಿ ಆರ್ ಎಸ್ ಎಸ್ ನ ಬಯುವಂತದ್ದು ಈ ಪ್ರಿಯಾಂಕಾ ಖರ್ಗೆ ಅವರಿಗೆ ತಮ್ಮ ಅಸ್ತಿತ್ವವನ್ನ ಸಾಬೀತು ಪಡಿಸಿಕೊಳ್ಳುವಂತಹ ಒಂದು ಅಭ್ಯಾಸ ಆಗೋಗ್ಬಿಟ್ಟಿದೆ ಆದ್ರೆ ಪ್ರಿಯಾಂಕಾ ಖರ್ಗೆ ಅವರ ಈ ಒಂದು ಹುಚ್ಚು ಈ ಗೀಳು ಈ ಚಾಳಿ ಇದೆಯಲ್ಲ ಇದಕ್ಕೆ ಖಂಡಿತ ಯಾವ್ದೇ ಮದ್ದಿಲ್ಲ ಇದಕ್ಕೇನು ಯಾರು ಚಿಕಿತ್ಸಾ ಕೊಡಕ ಆಗಲ್ಲ ಇದು ಅನ್ಸ್ಬಿಟ್ಟಿದೆ ನನಗಂತೂ ಯಾಕಂದ್ರೆ ಆ ವ್ಯಕ್ತಿಯ ಎಲ್ಲಾ ಟ್ವೀಟ್ ಗಳಿರ್ಬೋದು ಆತನ ಹೇಳಿಕೆ ಇರಬಹುದು ಪ್ರತಿಯೊಂದಕ್ಕೂ ಕೂಡ ಕೌಂಟರ್ ಕೊಟ್ಟು ಕೊಟ್ಟು ನಮಗೂ ಸುಸ್ತಾಗೋಗ್ಬಿಟ್ಟಿದೆ ಯಾಕೆಂತಂದ್ರೆ ಆ ವ್ಯಕ್ತಿಗೆ ಒಂಥರ ಎಂ ಮೇಲೆ ಮಳೆ ಹುಯ್ದಂಗಿದೆ ಅದನ್ನು ಹಿರ್ಕಳಲ್ಲ ನೋಡಿ ಹಾಗಾಗಿ ಏನೇ ಬುದ್ಧಿ ಹೇಳಿದ್ರು ಕೂಡ ಯು ಸಿ ಫೇಲ್ ಆಗಿ ಯಾವ್ದು ಅನಿಮೇಶನ್ ಅಲ್ಲಿ ಯಾವ್ದು ಸರ್ಟಿಫಿಕೇಟ್ ಇಟ್ಕೊಂಡಿರುವಂತ ವ್ಯಕ್ತಿಗೆ ಎಲ್ಲ ಅರ್ಥ ಆಗುತ್ತೆ ಏನಾಗಿದೆ ಅಂತಂದ್ರೆ ಇತ್ತೀಚೆಗೆ ಅನಾಲೆಟಿಕ್ಸ್ ಇಂಡಿಯಾ ಮ್ಯಾಗ್ಝಿನ್ ಅಂತ ಹೇಳ್ಬಿಟ್ಟು ಯಾವ್ದೋ ಹೆಸರು ಕೇಳೋದು ಒಂದು ಮ್ಯಾಗ್ಸಿನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಹಂಡ್ರೆಡ್ ಮೋಸ್ಟ್ ಇನ್ಫ್ಲುಯೆನ್ಷಿಯಲ್ ಪರ್ಸನ್ ಅಲ್ಲಿ ಟಾಪ್ ಟೆನ್ ಅಲ್ಲಿ ಪ್ರಿಯಾಂಕಾ ಖರ್ಗೆ ಟಾಪ್ ನೈನ್ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ ಯಾವ್ದೋ ಅಡ್ವರ್ಟೈಸ್ಮೆಂಟ್ ಇಸ್ಕೊಂಡ್ಬಿಟ್ಟು ಇವರಿಗೆ ಒಂಬತ್ತನೇ ಪ್ಲೇಸ್ ಕೊಟ್ಟು ಬಿಟ್ಟಿದೆ ಅದಾದ ನಂತರ ಇವ್ರಿಗೆ ಹುಚ್ಚ ಇನ್ನೂ ಕೂಡ ಜಾಸ್ತಿ ಆಗೋಗ್ಬಿಟ್ಟಿದೆ ಇನ್ ತಡೆಯಕ್ ಆಗಲ್ಲ ಅಂತ ಅನ್ಸ್ಬಿಟ್ಟಿದೆ ಯಾಕೆಂತಂದ್ರೆ ಈ ಪ್ರಚಾರದ ಗೀಳು ಬಂದಾಗ ನಾನು ಮಾತಾಡಿದ್ದನ್ನೆಲ್ಲ ಮಂತ್ರಿಯನ್ನ ಕಾರಣ ಪ್ರಕಟ ಮಾಡ್ತಾ ಇದ್ದಾರೆ ಅದರಲ್ಲಿ ಸತ್ವ ಇರಬೇಕು ಅಂತಿಲ್ಲ ಅದರಲ್ಲಿ ಹುರುಳು ಇರಬೇಕು ಅಂತಿಲ್ಲ ಮೀಡಿಯಾದವರು ಯಾರು ಹಿಂಗೆ ಮಾತಾಡಿದ್ರು ಕೂಡ ಪ್ರಕಟವನ್ನ ಮಾಡ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ದಲ್ಲೇ ತಾನೇನೋ ಮೋಸ್ಟ್ ಇನ್ಫ್ಲುಎನ್ಸಿಯಲ್ ಪರ್ಸನ್ ಆಗಿದ್ದೀನಿ ಅಂತ ಅವ್ರು ಭಾವಿಸ್ಬಿಟ್ಟಿದ್ದಾರೆ ಆದರೆ ಪ್ರಿಯಾಂಕಾ ಖರ್ಗೆ ಅವರೇ ನೀವು ಇನ್ಫ್ಲುಯೆನ್ಷಿಯಲ್ ಪರ್ಸನ್ ಆಗಿಲ್ಲ ನೀವು ಕೂಗುಮಾರಿ ಮಾರಿ ಆಗ್ಬಿಟ್ಟಿದ್ರಿ ಅಷ್ಟೇನೆ ನಾನು ಹಿಂದೆನೂ ಕೂಡ ನಿಮಗೆ ಹೇಳಿದ್ದೆ ಯಾವ ನೆಹರು ಅವರ ಮೊರಿಮಗಳ ಹೆಸರನ್ನು ನೀವು ಇಟ್ಕೊಂಡಿದಿರಲ್ಲ ಆ ನೆಹರು ಕೈಲೇ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಕ್ ಆಗ್ಲಿಲ್ಲ ನೆಹರು ಮಗಳು ಇಂದಿರಾ ಗಾಂಧಿ ಕೈಲಾಗ್ಲಿಲ್ಲ ಇಂದಿರಾ ಗಾಂಧಿ ಮಗ ರಾಜೀವ್ ಗಾಂಧಿ ಕೈಲಾಗ್ಲಿಲ್ಲ ಇನ್ನು ರಾಜೀವ್ ಗಾಂಧಿಯ ಮಗಳ ಹೆಸರನ್ನ ಇಟ್ಕೊಂಡಿರುವಂತ ನಿಮ್ ಕೈಲಾಗತ್ತಾ ಸಾರ್ ನಿಮ್ ಸಿದ್ದರಾಮಯ್ಯವ್ರ ಕೈಲಾಗತ್ತಾ ನಿಮ್ ತಂದೆನೂ ಕೂಡ ಈ ರಾಜ್ಯದಲ್ಲಿ ಗೃಹ ಸಚಿವರಾಗಿದ್ರು ಆ ಸಂದರ್ಭದಲ್ಲಿ ಕೋಲಾರದ ಹತ್ರ ಕಂಬಾಲಪಲ್ಲಿ ಘಟನೆ ನಡೀತಾ ದಲಿತರನ್ನ ಸುಟ್ಟು ಹಾಕಿದ್ರು ಆದ್ರೂ ಆ ದಲಿತರಿಗೆ ನ್ಯಾಯ ಕೊಡ್ಸಕ್ಕೆ ನಿಮ್ ಅಪ್ಪನ ಕೈಲೂ ಆಗ್ಲಿಲ್ಲ ಇನ್ ನೀವ್ ಏನ್ ಮಾಡ್ತೀರಿ ಕಳೆದ ನಲವತ್ತೈದು ವರ್ಷಗಳಿಂದ ಕಲಬುರಗಿಯನ್ನ ಕೊಚ್ಚೆ ಮಾಡಿರೋರು ನೀವ್ ಅಪ್ಪ ಮಗ ನೀವು ಆ ಒಂದು ಊರನ್ನೇ ಉದ್ದಾರ ಮಾಡ್ಲಿಕ್ಕಾಗ್ದಂಥ ವ್ಯಕ್ತಿ ಜಗತ್ತಿನ ಎಲ್ಲಾ ವಿಚಾರಗಳ ಬಗ್ಗೆನು ಮಾತಾಡ್ತಿದ್ರಿ ನಿಮಗೆ ಮೀಡಿಯಾದವರು ನಿಮ್ಮನ್ನೊಬ್ಬರು ಕೂಗುಮಾರಿ ಆಗಿ ಅಷ್ಟೇ ನೋಡುತ್ತೆ ಹೊರತು ನಿಮಗೆ ಯಾವುದೇ ನಿಮಗೆ ಮನ್ನಣೆಯನ್ನು ಕೊಡಲ್ಲ ಅವರು ಅವ್ರಿಗೆ ಒಂದು ಸುದ್ದಿ ಬೇಕು ಅದಕ್ಕೋಸ್ಕರ ತಗೊಳ್ತಾ ಇದಾರೆ ಅಷ್ಟೇ ಪ್ರಿಯಾಂಕಕರಿಗೆ ನೀವು ಇನ್ಫ್ಲೂಯನ್ಸಿಯಲ್ ಪರ್ಸನ್ ಅಲ್ಲ ನಾನು ನಿಮಗೆ ಹೇಳ್ತೀನಿ ಯಾವಾಗ್ಲೂ ಕೂಡ ಅಂಬೇಡ್ಕರ್ ಸಂವಿಧಾನ ಕಾನೂನು ಸುವ್ಯವಸ್ಥೆ ಎಲ್ಲಾ ಬಾಬಾ ಸಾಹೇಬ್ರು ಎಲ್ರ ಬಗ್ಗೆ ಮಾತಾಡ್ತಿರಲ್ಲ ಪ್ರಿಯಾಂಕಾ ಖರ್ಗೆ ಒಂದು ಮೈಸೂರಿನಲ್ಲಿ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂತ ಒಂಬತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಕಗ್ಗೊಲೆ ನೀವ್ ಯಾರು ಪತ್ರ ಬರ್ತಿರಲ್ಲ ಸಿದ್ದರಾಮಯ್ಯ ಮೂಗಿನ ಕೆಳಗಡೆ ನಡೀತಲ್ಲ ಒಂದು ಧ್ವನಿ ಹತ್ತಿದ್ರ ಸರ್ ಆ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂತಹ ಆ ಬಾಲಕಿ ಕೂಡ ದಲಿತ ಸಮಾಜಕ್ಕೆ ಸೇರಿದವಳಲ್ವಾ ಆಕೆ ಬಗ್ಗೆ ಒಂದ್ ಮಾತಾಡಿದಿರ ಸರ್ ನೀವು ಆಕೆಗೆ ಏನಾದರೂ ಒಂದು ನ್ಯಾಯ ಕೊಡಬೇಕು ಅಂತ ನೀವು ಹೊರಟ್ರ ಇಲ್ಲಿ ಬಂದ್ ಮೈಸೂರಿಗೆ ಬಂದು ಮೀಟಿಂಗ್ ತಗೊಳ್ಳಿ ಅಂತ ಹೇಳಿ ಸಿದ್ದರಾಮಯ್ಯ ಅವ್ರಿಗಾರ ಮನವಿ ಮಾಡ್ಕೊಂಡ್ರ ಅಥವಾ ಸ್ವತಃ ನೀವಾದ್ರು ಬಂದ್ರ ಆಕೆಗೆ ಒಂದ್ ಸಣ್ಣ ಪರಿಹಾರ ಕೊಡಬೇಕು ಅಂತಲೇ ಹೇಳಿ ನಿಮ್ಗೆ ಯಾವತಾರ ಯೋಚನೆ ಆಯ್ತಾ ಅದ್ರ ಬಗ್ಗೆ ಯಾವ ಮಾತಾಡಿದಿರ ಮಾತಾಡಿದ್ರ ಸರ್ ಸರ್ ಆಕೆಯ ಕುಟುಂಬ ಗುಲ್ಬರ್ಗದಲ್ಲಿರೋರು ಹಬ್ಬ ಹರಿದಿನ ಬಂತು ಅಂದ್ರೆ ಮುಂಬೈಗೆ ಹೋಗ್ತಾರಂತೆ ಡೆಲ್ಲಿಗೆ ಹೋಗ್ತಾರಂತೆ ನಾರ್ತ್ ಇಂಡಿಯಾಕ್ ಹೋಗ್ತಾರಂತೆ ದಸರಾ ಬಂತು ಅಂದ್ರೆ ಮೈಸೂರಿಗೆ ಹೋಗ್ತಾರಂತೆ ನಮ್ಮ ಕೈಲಿ ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳ್ತಾ ಕುಟುಂಬದವರು ಸರ್ ಒಂದು ದಿನನಾದ್ರೂ ತಿರುಗಿ ನೋಡಿದ್ರ ಅವರಿಗೆ ನಿಮ್ ಕ್ಷೇತ್ರದಲ್ಲಿ ಇರೋರಿಗೆ ಆಧಾರ್ ಕೋಡ್ಸ ಕೊಡೋದಕ್ಕೂ ನಿಮ್ಮ ಹತ್ರ ಯೋಗ್ಯತೆ ಇಲ್ಲ ನೀವು ಬಂದು ಆರ್ ಎಸ್ ಎಸ್ ಬಗ್ಗೆ ರಾಷ್ಟ್ರ ಸೇವೆಯ ಬಗ್ಗೆ ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ ಬಾಬಾ ಸಾಹೇಬ್ ಸಂವಿಧಾನವನ್ನು ಇಷ್ಟೆಲ್ಲಾ ಮಾತಾಡೋಂತರ ನೀವು ಆ ದಲಿತ ಸಮಾಜಕ್ಕೆ ಸೇರಿದಂತಹ ಬಾಲಕಿಗೆ ನ್ಯಾಯ ಕೊಡೋ ವಿಷಯದಲ್ಲಿ ಒಂದ್ಸರಿ ಏನಾದ್ರು ಬಾಯಿ ತೆರೆದ್ರ ಸರ್ ನೀವು ಸರ್ ನಿಮ್ಮ ನ್ಯಾಯಕ್ಕೆ ಕೂಗುಮಾರಿ ಕರ್ಗೆ ಪೈಸ್ ಪ್ರಿಯಾಂಕ ಅಂತ ಅಶ್ವಥ್ ನಾರಾಯಣ ಅವ್ರು ಕರೆದ್ರು ಅಂತ ತಿಳ್ಕೊಂಡಿದ್ರಿ ಸುಮ್ನೆ ಯಾರು ಕರೆದಿಲ್ಲ ಸರ್ ಸರ್ ನಿಮ್ ಸರ್ಕಾರ ಬರೋದಕ್ಕಿಂತ ಮೊದಲು ಪಿ ಎಸ್ ಐ ಹಗರಣ ಪಿ ಎಸ್ ಐ ಹಗರಣ ಅಂತ ಬಾಯಿ ಬಡ್ಕೊತ ಇದ್ರಿ ನಮ್ಮ ಹತ್ರ ದಾಖಲೆ ಇದೆ ರೆಕಾರ್ಡಿಂಗ್ಸ್ ಇದೆ ಅಂತಂದ್ರಿ ಇದೇ ನೀವು ಬೆಂಗಳೂರಿನಲ್ಲಿ ಪ್ರೆಸ್ ಮೀಟ್ ಪ್ರೆಸ್ಪೀಟನ್ನು ಮಾಡಿದ್ರಿ ಸರ್ ನಿಮ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು ಪಿ ಎಸ್ ಐ ಹಗರಣ ಏನಾಯ್ತು ಸರ್ ಬಿಟ್ಕಾಯಿನ್ ಬಗ್ಗೆ ಆಳ ನೀವು ಓತ ಪ್ರೋತವಾಗಿ ಮಾತಾಡ್ತಿದ್ದಂತಹ ವ್ಯಕ್ತಿ ಬಿಟ್ಕಾಯಿನ್ ಹಗರಣ ಆರೂವರೆ ಸಾವಿರ ಕೋಟಿ ನುಂಗ್ ಹಾಕ್ಬಿಟ್ಟಿದಾರೆ ಅಂತ ಎರಡುವರೆ ವರ್ಷ ಆಯ್ತು ಪಿಟ್ಕಾಯ್ ಹಗರಣ ಏನಾಯ್ತು ಸರ್ ಫಾರ್ಟಿ ಪರ್ಸೆಂಟ್ ಸರ್ಕಾರ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತಂದ್ರೆ ಎನ್ಕ್ವೈರಿನೇ ಮಾಡ್ಲಿಲ್ವಲ್ಲ ಸರ್ ಆ ಎನ್ಕ್ವೈರಿ ಮಾಡ್ತೀವಿ ಯಾವ್ದೋ ಹಗರಣಗಳು ಬಿಜೆಪಿ ಸರ್ಕಾರ ಸಂದರ್ಭದಲ್ಲಿ ನಡೆದಿರುವಂತ ಹಗರಣಗಳ ಬಗ್ಗೆ ನಾವು ತನಿಖೆ ಅಂತ ಸಮಿತಿ ಮಾಡಿ ಅದನ್ನು ಕೂಡ ಇವತ್ತು ಬರ್ಖಾಸ್ತ ಮಾಡಿರಲ್ಲ ಸರ್ ಯಾಕೆ ಪಿ ಸಿಎಂ ಅಂತಂದ್ರೆ ಅದನ್ನು ಕೂಡ ಪ್ರೂವ್ ಮಾಡಕ್ ನಿಮ್ ಕೈಲಿ ಎರಡೂವರೆ ವರ್ಷ ಆದ್ರೂ ಆಗಿಲ್ಲ ನಿಮ್ಮ ಕುಗುಮಾರಿ ಪೈಕ್ಸ್ ಪ್ರಿಯಾಂಕ ಅಂದ್ರೆ ಏನಂತಾರೆ ಸರ್ ನಿಮ್ಮನ್ನ ಕರೆಯೋದು ಈ ಕಾರಣಕ್ಕೋಸ್ಕರ ಸರ್ ನೀವು ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಐಟಿ ಬಿಟಿ ಮಿನಿಸ್ಟರ್ ಜೈವಿಕ ತಂತ್ರಜ್ಞಾನದ ಖಾತೆ ಸಚಿವರು ನೀವು ಕಲಬುರಗಿಯ ಉಸ್ತುವಾರಿ ಸಚಿವರು ಸರ್ ಎಸ್ ಎಲ್ ಸಿ ರಿಸಲ್ಟ್ ಬಂದ್ರೆ ಪರಿಸ್ಥಿತಿ ಹೇಗಾರ ಸರ್ ನೀವು ಪಿ ಯು ಸಿ ಫೈಲ್ ಆಗಿ ಒಂದು ಸರ್ಟಿಫಿಕೇಟ್ ಇಟ್ಕೊಂಡ್ರೆ ಆನಿಮೇಶನ್ ಅಲ್ಲಿ ನಿಮ್ಮನ್ನ ಐಟಿಬಿಟಿ ಟಿ ಬಿ ಟಿ ಬದಲು ಯಾವ್ದ್ರ ಆನಿಮೇಶನ್ ಇದೆಯಲ್ಲ ಇದಕ್ಕೆ ನಿಮ್ಮನ್ನ ಮಾಡಬೇಕಿತ್ತು ನಿಮ್ಮನ್ನ ನೀವು ಆ ಕಲ್ಬುರ್ಗಿ ಎಸ್ ಎಸ್ ಎಲ್ ಸಿ ರಿಸಲ್ಟ್ ಅಲ್ಲಿ ಲಾಸ್ಟ್ ಇಂದ ಫಸ್ಟ್ ಇಲ್ಲ ಸೆಕೆಂಡ್ ಪ್ರತಿ ವರ್ಷ ಹಿಂಗಾಗ್ತಿದೆ ನೀವು ಓದಿಲ್ಲ ನಿಮ್ ಕ್ಷೇತ್ರದ ಮಕ್ಕಳು ಓದಲ್ವಲ್ಲ ಸರ್ ನಿಮ್ಮಪ್ಪ ನೀವು ಇಬ್ಬರನ್ನ ನಲ್ವತ್ತೈದು ವರ್ಷದಿಂದ ಇದ್ದೀರಿ ಸರ್ ಏನ್ ಸರ್ ಮಾಡಿದ್ರಿ ನೀವು ಸಚಿವರಾಗಿ ಇಷ್ಟು ಗುರುತರವಾದಂತ ಎರಡೆರಡು ಖಾತೆಗಳನ್ನ ಇಟ್ಕೊಂಡು ಎಸ್ ಎಸ್ ಎಲ್ ಸಿ ರಿಸಲ್ಟ್ ಬಗ್ಗೆ ಅದನ್ನ ಅದನ್ನ ಇಂಪ್ರೂವ್ ಮಾಡೋದಕ್ಕೋಸ್ಕರ ಒಂದಾರು ಮೀಟಿಂಗ್ ಕರೆದಿದಿರಾ ಸರ್ ಏನಾದ್ರೂ ಅದರಿಂದ ಬದಲಾವಣೆ ಆಗಿದ್ಯಾ ಮತ್ ಏನ್ ಸರ್ ಮಾತಾಡ್ತೀರಿ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಮಗೆ ಅರ್ಥ ಆಗುತ್ತೆ ಹೋಲಿ ಅದ್ಯಾವ ಮ್ಯಾಗಝಿನ್ ಅವರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ನೀವು ಅಲ್ಲಿ ಒಂದು ಒಂಬತ್ತನೇ ಪ್ಲೇಸ್ ಬಂದಿದೆ ಮೋಸ್ಟ್ ಇನ್ಫ್ಲೂಯನ್ಶಿಯಲ್ ಪರ್ಸನ್ ಅಂತೇಳಿ ನಮ್ಮ ಬುಕ್ಕೆ ಕೊಡ್ತಾರೆ ಆ ಬಹಳ ಖುಷಿ ಖುಷಿಯಿಂದ ತೊಳ್ತೀರಿ ನೋಡಿ ಪ್ರಭಾವ ಬೀರೋದಕ್ಕೂ ಕರ್ಕಶವಾಗಿ ಶಬ್ದ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ ನೀವು ಕರ್ಕಶವಾದಂತಹ ಶಬ್ದವನ್ನ ಧ್ವನಿಯನ್ನ ಮಾಡ್ತಾ ಇರುವಂತಹ ವ್ಯಕ್ತಿ ಅಷ್ಟು ಬಿಟ್ರೆ ನೀವು ಇನ್ಫ್ಲೂಯನ್ಸಿಯಲ್ ಪರ್ಸನ್ ಅಲ್ಲ ಸರ್ ಜೊತೆಗೆ ನೀವು ಎಲ್ಲಾ ವಿಷಯ ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ ಮಾತಾಡ್ತಿದ್ರಿ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ ಕರ್ನಾಟಕಕ್ಕೆ ಇವಾಗ ಮೂರುವರೆ ಸಾವಿರ ಕೋಟಿ ಬಂದಿದೆ ಉತ್ತರ ಪ್ರದೇಶಕ್ಕೆ ಹದಿನೆಂಟು ಸಾವಿರ ಕೋಟಿ ಬಂದಿದೆ ಅಂತ ನೀವು ಆ ಒಂದು ಹಳಸೋಗಿರೋ ಲಾಡು ಅವ್ರಿಬ್ರು ಕೂತ್ಕೊಂಡು ಮಾತಾಡ್ತಾನೆ ಇರ್ತಿರಲ್ಲ ಟ್ಯಾಕ್ಸ್ ಡೆವಲ್ಯೂಷನ್ ನೀವು ನಾವು ಕರ್ನಾಟಕದಿಂದಲೂ ಕೂಡ ಫೈನಾನ್ಸ್ ಏನೋ ಕಮಿಷನ್ ಇದೆ ಅದಕ್ಕೆ ನಮ್ಮ ಕರ್ನಾಟಕ ರೆಪ್ರೆಸೆಂಟೇಟಿವ್ ಇರ್ತಾರೆ ಕರ್ನಾಟಕದಲ್ಲಿ ಮೀಟಿಂಗ್ ಗಳು ಮಾಡ್ತಾರೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ದು ಆ ಮೀಟಿಂಗ್ ಆದಾಗ ಫಂಡ್ ನ ಯಾವ ಆಧಾರದ ಮೇಲೆ ಅಲೋಕೇಟ್ ಮಾಡಬೇಕು ಅಂತ ಹೋದಾಗ ಅದು ಪಾಪ್ಯುಲೇಷನ್ ಆಧಾರದ ಮೇಲೆ ಬ್ಯಾಕ್ವರ್ಡ್ನೆಸ್ ನ ಆಧಾರದ ಮೇಲೆ ಅಂದ್ರೆ ಹಿಂದುಳುವಿಕೆ ಜನಸಂಖ್ಯೆ ಆಧಾರದ ಮೇಲೆ ಅಲಾಟ್ ಮಾಡ್ತೀವಿ ಅಂದಾಗ ಅಲ್ಲಿ ಧ್ವನಿ ಎತ್ತಬೇಕು ನೀವು ಉತ್ತರ ಪ್ರದೇಶ ಜನಸಂಖ್ಯೆ ಜಾಸ್ತಿ ಇದೆ ಹಿಂದುಳುವಿಕೆ ಜಾಸ್ತಿ ಇದೆ ಈಗ ಅಭಿವೃದ್ಧಿ ಹೊಂದ್ ಹಾಗಾಗಿ ಆ ರಾಜ್ಯಗಳಿಗೆ ಜಾಸ್ತಿ ಸಿಗುತ್ತೆ ಇದು ಗೊತ್ತಿದ್ರು ಕೂಡ ಇಲ್ಲಿ ಬಂದು ಪಪ್ಪೆ ಹೊಡಿತೀರಿ ಓ ಕರ್ನಾಟಕನೇ ಮಾಡ್ರಿ ಕರ್ನಾಟಕನೇ ಮಾಡ್ರಿ ಯಾವ ಗೊತ್ತಿಲ್ಲ ಅಂತ ತಿಳಿದಿರ ಆಮೇಲೆ ನೋಡ್ರಿ ಮೊನ್ನೆ ಭಾರತಕ್ಕೆ ಏನು ಸಾಲ ಎಷ್ಟಾಗಿದೆ ಅಂದ್ರೆ ಸಂತೋಷ್ ಲಾಡ್ ಹೇಳ್ತಾರೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಂತ ಕರ್ನಾಟಕದ ಎಕ್ಸ್ಟರ್ನಲ್ ಡೆಫ್ಟ್ ಈಗ ಚಾರ್ಜ್ ಜಿ ಪಿ ಟಿ ನೋಡಿ ಸೆವೆನ್ ತರ್ಟಿ ಸಿಕ್ಸ್ ಬಿಲಿಯನ್ ಡಾಲರ್ಸ್ ಇದೆ ಭಾರತದ ಎಕ್ಸ್ಟರ್ನಲ್ ಡೆಫ್ಟ್ ಭಾರತದ ಎಕ್ಸ್ಟರ್ನಲ್ ಡೆಫ್ಟ್ ಅದನ್ನ ರೂಪಿ ಕನ್ವರ್ಟ್ ಮಾಡಿದ್ರೆ ಅರವತ್ತೈದು ಸಾವಿರ ಕೋಟಿ ಆಗುತ್ತೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಎಲ್ಲಿ ಬರುತ್ತೆ ಲಾಡು ಈ ಲಾಡು ಪ್ರಿಯಾಂಕಾ ಅಲ್ಲೊಬ್ಬ ಡ್ರೋನ್ ಪ್ರದೀಪ ಅಂತ ಒಬ್ಬ ಇದರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇವನು ಇಲ್ಲೊಬ್ಬ ಕೂಗುಮಾರಿ ಇಲ್ಲೊಬ್ಬ ಮುಟ್ಟಾಳ ಇದ್ದಾನೆ ಇವ್ರೆಲ್ಲರೂ ಕೂಡ ಪ್ರತಿನಿತ್ಯನೂ ಕೂಡ ಈ ತರ ಕರ್ಕಶವಾಗಿ ಮಾತಾಡುವಂತ ಕೂಗುಮಾರಿಗಳು ನೀವು ನೀವು ಇನ್ಫ್ಲೂಯನ್ಸಿಯಲ್ ಪರ್ಸನ್ಸ್ ಅಲ್ಲ ನಿಮ್ಮನ್ನು ಆ ಕಾರಣಕ್ಕೋಸ್ಕರನೇ ನಿಮ್ಗೆ ಈ ಥರ ಅಡ್ಡ ಹೆಸರುಗಳನ್ನ ಇಟ್ಕೊಂಡು ಕರಿತಾ ಇರೋಂಥದ್ದು ಪ್ರಿಯಾಂಕ್ ಅವರೇ ಆರ್ ಎಸ್ ಎಸ್ ಬ್ಯಾನ್ ಮಾಡೋ ವಿಚಾರ ಬಿಟ್ಬಿಡಿ ನೆಹರು ಕೈಲ ಮಾಡಿಲ್ಲ ನೆಹರು ಮರಿಮಗಳ ಹೆಸರು ಇಟ್ಕೊಂಡಿರುವಂತ ನಿಮ್ ಕೈಲಲ್ಲಿ ಮಾಡಕ್ ನಿಮ್ಮ ಅಪ್ಪನೇ ಗೃಹ ಸಚಿವರಾಗಿದ್ದಾಗ ಕಂಬಾಲಪಲ್ಲಿ ಘಟನೆಯನ್ನು ತಡೀಲಿಕ್ ಆಗ್ಲಿಲ್ಲ ಅವ್ರಿಗೆ ನ್ಯಾಯ ಕೊಡ್ಸಕ್ ಆಗ್ಲಿಲ್ಲ ನೀವೇ ಒಬ್ರು ಸಚಿವರಾಗಿ ಹಕ್ಕಿ ಪಿಕ್ಕಿ ಜನಾಂಗ ಸೇರಿದಂತ ಒಂಬತ್ತು ವರ್ಷದ ಬಾಲಕಿಗೆ ನ್ಯಾಯ ನಿಮ್ಮ ನಿಮ್ ಕೈಲಾಗಿಲ್ಲ ಇನ್ ಸುಮ್ಮನೆ ದಿನ ನಾನು ಬಚ್ಚಿದ್ದೀನಿ ಬತ್ತಿದಿನಿ ಅಂತ ತೋರ್ಸೋದಕ್ಕೆ ಈ ತರ ಕರ್ಕಶವಾಗಿ ಮಾತಾಡ್ತಾ ಇರ್ಬಿಡಿ ಎರಡೂವರೆ ವರ್ಷ ಆಯ್ತಲ್ಲ ಎರಡೂವರೆ ವರ್ಷದಲ್ಲಿ ನಾನ್ ಏನ್ ಕಡ್ ದಬಾಕಿದೀನಿ ಅಂತ ಹೇಳಿ ನೀವೊಂದ್ ಪ್ರೆಸ್ ಮೀಟ್ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಇಲಾಖೆ ಇದೆ ಅಲ್ಲಿ ನೋಡ್ರೆ ಶಾಲೆ ಮಕ್ಕಳಿಗೆಲ್ಲಾರು ಕೂಡ ಅವರ ಕೈಗೆ ಬುಟ್ಟಿ ಕೊಟ್ಬಿಟ್ಟು ಅವ್ರನ್ನ ಮ್ಯಾಂಡೇಸ್ ಅಂತ ಕ್ರಿಯೇಟ್ ಮಾಡಿ ಅವ್ರ ಹೆಸರಿನಲ್ಲಿ ದುಡ್ಡು ಹೊಳಿತಾ ಇದ್ದಾರೆ ಒಂದು ಅಭಿವೃದ್ಧಿ ಕಾರ್ಯ ಆಗ್ಲಿಲ್ಲ ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆನಲ್ಲಿ ಎಲ್ಲಿ ಏನಾರು ಮಾಡಿದ್ರ ಸರ್ ನೀವು ಏನು ಮಾಡ್ಲಿಲ್ಲ ನೀವು ಹಾಗೆ ಐ ಟಿ ಬಿ ನಲ್ಲಿ ಮೊನ್ನೆ ಬ್ಲಾಕ್ ಬಕ್ ಕಂಪನಿಯವರು ರೋಡ್ ಕಿತ್ತೋಗಿದೆ ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕಾಗುತ್ತೆ ಅಂತ ಯೋಚನೆ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಧಮಕಿ ಆಗ್ತಾರೆ ನೀವು ಒಬ್ಬ ಐ ಟಿ ಬಿ ಟಿ ಸಚಿವರಾಗಿ ಒಂದು ಮಾತಾಡಿದ್ರೆ ಸರ್ ಕಂಪನಿಗಳಿಗೆ ಒಳ್ಳೆ ರಸ್ತೆ ಮಾಡ್ಕೊಡ್ತೀವಿ ದಯವಿಟ್ಟು ಮಳೆ ಜಾಸ್ತಿ ಆಗಿದೆ ನಾವು ಬೇಗ ಟಾರ್ ಹಾಕೊಡ್ತೀವಿ ಅಂತ ಒಂದ್ ಮಾತಾಡ್ಬೋದಿತ್ತು ಇತ್ತು ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಮತ್ತೆ ಯಾವ್ದು ಸರ್ ನಿಮ್ದು ಅದು ಯಾರು ನಿಮಗೆ ನಿಮ್ಮ ಮೋಸ್ಟ್ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಂತ ನಿಮಗೆ ಕೊಟ್ಟಿರೋಂಥ ಯಾವ ಒಳ್ಳೆ ವಿಚಾರ ಬಗ್ಗೆ ಮಾತಾಡಲ್ಲ ಇಲ್ಲಿವರೆಗೂ ಪ್ರಿಯಾಂಕಾ ಖರ್ಗೆ ಅವರ ಖಾತೆಯ ಬಗ್ಗೆ ಅವರು ಮಾಡಿದ ಘನಕಾರ್ಯದ ಬಗ್ಗೆ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ತಮ್ಮ ಸಾಧನೆಗೆ ತಾವೇ ಬೆಂತಟ್ಕೊಳ್ಳಿ ಬೇಡ ಅಂತ ಹೇಳಲ್ಲ ಮಾಡಿರೋದು ಯಾವ್ದಾರು ನೋಡಿದೀರಾ ನೀವು ಯಾವುದನ್ನು ಮಾಡಲಿಲ್ಲ ಬೆಂಗಳೂರಿನ ಗುಂಡಿ ಆಗಿದೆ ಅಂತ ಹೇಳಿ ಇಡೀ ಊರು ಮಂದಿ ಎಲ್ಲ ಉಗಿತಾ ಇದ್ರೆ ಬೆಂಗಳೂರಿಂದಲೇ ಐ ಟಿ ಸೆಕ್ಟರ್ ಹದಿನಾಲ್ಕು ಲಕ್ಷ ನಮ್ಮ ಐ ಟಿ ಎಂಪ್ಲಾಯೀಸ್ ಇದ್ದಾರೆ ಅವ್ರಿಗೆ ಏನಾದ್ರು ಮಾಡಿದ್ರ ಅವರಿಗೆ ಓಡಾಡಕ್ಕೆ ರಸ್ತೆ ಕೊಡಬಹುದಿತ್ತಲ್ಲ ಸರ್ ಅದ್ರ ಬಗ್ಗೆ ಮಾತಾಡಲ್ಲ ಆಮೇಲೆ ನಮ್ಮ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ ಮೂರರಲ್ಲಿ ನಮ್ಮ ಸರ್ಕಾರ ಬಜೆಟ್ ಅನ್ನು ಮಂಡಿಸಿದಾಗ ಕರ್ನಾಟಕದ ಬಜೆಟ್ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಸರ್ಪ್ಲಸ್ ಬಜೆಟ್ ಅನ್ನು ಮಂಡಿಸಿದ್ರು ಸಿದ್ದರಾಮಯ್ಯವರು ಬಂದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಿಂದ ಡೆಫಿಸಿಟ್ ಬಜೆಟ್ ಅನ್ನು ಮಂಡಿಸ್ತಾ ಇದ್ದಾರೆ ಕೊರತೆ ಬಜೆಟ್ ಅನ್ನು ಮಂಡಿಸ್ತಾ ಇದ್ದಾರೆ ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞರು ಹದಿನಾರು ಹದಿನೇಳು ಬಜೆಟ್ ಅನ್ನು ಮಂಡಿಸಿರೋರು ಮಾತಾಡಿ ಸರ್ ಅಲ್ ಹೋಗಿ ಬರೀ ಯಾವ್ದೋ ಟ್ಯಾಕ್ಸ್ ರೆವಲ್ಯೂಷನ್ ಅಂತ ಇದು ಸುಖ ಸುಮ್ಮನೆ ದಿನ ಕೂಗೋದು ಕೂಗೋದು ಒಂದು ದಿನ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ನೀವೆಂತೋ ಅಭಿವೃದ್ಧಿ ಬಗ್ಗೆ ನಿಮ್ಗೆ ಚಿಂತನೆ ಇಲ್ಲ ಬರಿ ಎಲ್ಲರಿಗೂ ನಿಮ್ಗೆ ಆಗ್ಬೇಕು ನಿಮ್ ಜಾತಿ ಅವರ ಒಂದ್ ಮೇಲ್ಗಡೆ ನಂತರ ಇನ್ ಒಂದ್ ಸ್ವಲ್ಪ ಅವ್ರಿಗೆ ಮೂಗಿ ತುಪ್ಪವರ್ಸ ಕೆಲಸ ಮಾಡಬೇಕು ಇದು ಬಿಟ್ರೆ ಸಮಾಜವಾದಿ ಅಂತ ಬಾಯಲ್ಲಿ ಇಟ್ಕೊಂಡು ಮಜಾವಾದಿ ತರ ಇರೋದ್ ಬಿಟ್ರೆ ನೀವೇನು ಮಾಡಲ್ಲ ನಿಮಗೆ ವಿಷನ್ ಅನ್ನೋದೇ ಇಲ್ಲ ಆ ಎಸ್ ಎಂ ಕೃಷ್ಣ ಅವರಂತಹ ವ್ಯಕ್ತಿನ ಕೊಟ್ಟಂತ ಕಾಂಗ್ರೆಸ್ ಆ ಪಕ್ಷಕ್ಕೋದ್ರೂ ಕೂಡ ನಿಮಗೇನು ವಿಷನ್ ಅನ್ನೋದು ದೂರದೃಷ್ಟಿ ಅನ್ನೋದಿಲ್ಲ ಅಟ್ಲೀಸ್ಟ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಿದ್ರೆ ಗುಂಡಿ ಮುಚ್ಚಾಕೆಂತೂ ನಿಮ್ ಕೈಲಿ ಆಗ್ಲಿಲ್ಲ ಈ ಪ್ರಿಯಾಂಕ ಅವ್ನು ಯಾರ ಡ್ರೋನ್ ಪ್ರದೀಪ ಅವ್ನು ಇನ್ನೊಬ್ಬ ಇಲ್ಲಿರುವಂತ ಒಬ್ಬ ಒಬ್ಬ ವಕ್ತಾರ ಅವನು ಆ ಲಾಡು ಬರೀ ಮೈನಿಂಗ್ ಅಲ್ಲಿ ದುಡ್ಡು ಆ ಆರೋಗ್ಯದ ಕಿಟ್ ಕೊಡ್ತೀವಿ ಅಂತ ಒಂಬೈನೂರ ಐವತ್ ಮೂರು ರೂಪಾಯಿ ಕಿಟ್ ಎರಡ್ ಸಾವಿರದ ಆರ್ನೂರು ರೂಪಾಯಿ ತಿನ್ಕೊಂಡಿದ್ದಾನೆ ಅವ್ನಿರ್ಬೋದು ಇರ್ಬೋದು ಈಗ ಇ ಎಸ್ ಐ ಸೊಸೈಟಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಮೂರ್ ಸಾವಿರದ ಆರ್ನೂರು ಜನ ಸ್ಟಾಫ್ ಬೇಕು ಅಲ್ಲಿ ಸಾವಿರದ ಇನ್ನೂರು ಇರುವಂತದ್ದು ರಿಕ್ರೂಟ್ಮೆಂಟ್ ಮಾಡಿದ್ರೆ ದುಡ್ಡು ಹೊಡೆಯಕ್ಕೆ ಹೋಗ್ತಾರಂತ ವ್ಯಕ್ತಿ ಕನಿಷ್ಠ ಇವ್ರ ಬಾಯಾರ ಮುಚ್ಚಿ ಸಾರ್ ಸಿದ್ದರಾಮಯ್ಯ ಕೆಲಸ ಮಾಡಿ ಜನರ ವಿಶ್ವಾಸವನ್ನ ಗಳಿಸಿದ್ರೆ ಇವರಿಗೆ ಅಭದ್ರತೆ ಭಾವನೆ ಕಾಡ್ತಾ ಇಲ್ಲ ಜನಕ್ಕೆ ಐದು ವರ್ಷ ಕೊಟ್ಬಿಟ್ಟಿದೀವಿ ಇವ್ರನ್ನ ಎಷ್ಟೊತ್ತಿ ಕಿತ್ ಒಗಾಯಿಸೋಣ ಆದ್ರೆ ಒಗ್ಸಕ್ ಆಗಲ್ಲ ಐದ್ ವರ್ಷ ನಾವು ಸಹಿಸ್ಕೊಳ್ಬೇಕು ಅನ್ನೋ ಸ್ಥಿತಿಯಲ್ಲಿ ಜನ ಇದಾರೆ ಅಂತ ಅವ್ರಿಗೂ ಕೂಡ ಗೊತ್ತಾಗಿದೆ ಹಾಗಾಗಿ ಏನು ಇವರಿಗೆ ಯಾರು ನೆಕ್ಸ್ಟ್ ಕಾಂಪಿಟೇಟರ್ ಇರಬಾರ್ದು ಒಳ್ಳೆ ಕೆಲಸ ಮಾಡೋರಿಗೆ ಅಧಿಕಾರ ಸಿಗಬಾರ್ದು ಹಾಗಾಗಿ ಅವರನ್ನ ರಾಜಕೀಯವಾಗಿ ಮುಗಿಸುವಂತಹ ಹುನ್ನಾರದ ಒಂದು ಭಾಗ ಅದ್ರ ಜೊತೆಗೆ ಪ್ರಿಯಾಂಕಾ ಖರ್ಗೆ ಮಾತ್ರ ಅದೊಂಥರ ವಿಶೇಷವಾದಂತ ರೋಗ ಇದು ಆತನಿಗೆ ಆ ಇಲಾಖೆ ಬಗ್ಗೆ ಮಾತಾಡಕ್ಕೆ ಬರಲ್ಲ ಏನ್ ಮಾಡ್ತಾರೆ ಹೇಳಿರೋದು ಅವರು ಎಜುಕೇಶನ್ ಕ್ವಾಲಿಫಿಕೇಶನ್ ಹಂಗಿದೆ ಹಾಗಾಗಿ ಬೇರೆ ಬೇರೆ ವಿಚಾರನೇ ಮಾತಾಡ್ತಿರ್ಬೇಕು ಆಮೇಲೆ ಆ ಫ್ಲಾಗ್ ಕೋಡ್ ಬಗ್ಗೆ ಮಾತಾ ಆರ್ ಎಸ್ ಎಸ್ ಎರಡ್ ಸಾವಿರದ ಎರಡರವರೆಗೂ ಕೂಡ ತನ್ನ ಕಚೇರಿ ಮೇಲ್ಗಡೆ ಬಾವುಟನ್ನೇ ಹಾರಿಸಿರ್ಲಿಲ್ಲ ತ್ರಿವರ್ಣ ಧ್ವಜ ಹಾರಿಸಿಲ್ಲ ಅಂತ ಹೇಳ್ತೀರಿ ಪ್ರಿಯಾಂಕಾ ಗುರು ಕಾನ್ಸ್ಟಿಟ್ಯೂಷನ್ ಓದ್ಕಳ್ರಿ ಫ್ಲಾಗ್ ಕೋಡ್ ಅಂತ ಇದೆ ಧ್ವಜ ಅಂತ ಅಂತಿದೆ ಧ್ವಜ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ನಿಮ್ಮ ಪಕ್ಷದ ಸಂಸದರಾಗಿದ್ರು ನವೀನ್ ಸಿಂಧಾಲ್ ಅಂತ ಅವ್ರು ನಿಮ್ಮ ಪಕ್ಷದವರೇ ಅವರು ಅವರ ಫ್ಯಾಕ್ಟರಿ ಮೇಲೆ ಬಾವುಟ ಹರಿಸಿದೋಸ್ಕರ ಅವ್ರ ಮೇಲೆ ಕೇಸ್ ಆಗುತ್ತೆ ಆಮೇಲೆ ಕೋರ್ಟಿಗೆ ಹೋಗ್ತಾರೆ ಕೋರ್ಟ್ ಆದ ನಂತರ ಅವರು ಸುಪ್ರೀಂ ಕೋರ್ಟಿಗೆ ಹೋಗುತ್ತೆ ಎರಡ್ ಸಾವಿರದ ಎರಡು ಬರೋ ಕೋರ್ಟ್ ಆಗಿರೋದ್ರೆ ಫೈನಲ್ ಆರ್ಡರ್ ಎರಡ್ ಸಾವಿರದ ನಾಲ್ಕರಲ್ಲಿ ಬರುತ್ತೆ ಅಲ್ಲಿವರೆಗೂ ಖಾಸಗಿ ಸಂಘ ಸಂಸ್ಥೆಗಳಿರ್ಬೋದು ಯಾವುದೇ ಇನ್ಸ್ಟಿಟ್ಯೂಷನ್ಗಳಿರ್ಬೋದು ಗಳಿರ್ಬೋದು ಖಾಸಗಿ ವ್ಯಕ್ತಿಗಳಿರ್ಬೋದು ತಮ್ಮ ಮನೆ ಎದುರುಗಡೆ ಇರ್ಬೋದು ತಮ್ಮ ಕಚೇರಿ ಮೇಲೆ ಇರ್ಬೋದು ಎಲ್ಲೂ ಕೂಡ ತ್ರಿವರ್ಣ ಧ್ವಜವನ್ನು ಹಾಗಿಲ್ಲ ಅಂತ ಹೇಳಿ ಸರ್ಕಾರಿ ನಿಯಮ ಇತ್ತು ಧ್ವಜ ಸಂಹಿತೆ ಇತ್ತು ಹಾಗಾಗಿ ಎರಡ್ ಸಾವಿರದ ಎರಡುವರೆಗು ಕೂಡ ಆರ್ ಎಸ್ ಎಸ್ ಆಸೆ ಇದ್ರೂ ಕೂಡ ಹಾರಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ ಇದೂ ಗೊತ್ತಿಲ್ಲಲ್ಲ ಬಾಬಾ ಸಾಹೇಬ್ರು ಬರೆದಿರುವ ಕಾನ್ಸ್ಟಿಟ್ಯೂಷನ್ ಧ್ವಜ ಸಂಹಿತೆನೇ ನಿಮಗೆ ಗೊತ್ತಿಲ್ವಲ್ಲ ಸರ್ ಏನ್ ಸರ್ ಮಾತಾಡ್ತೀರಿ ನೀವು ಇಂಥವ್ರು ನಾನು ಮಾಧ್ಯಮದವ್ರನ್ನ ಕೇಳ್ತೀನಿ ದಯವಿಟ್ಟು ಒಂದು ಕ್ಲಾಸ್ ಕ್ವಶನ್ ಕೇಳುವಂಥದನ್ನು ಶುರು ಮಾಡಿ ಆಗ ಇವ್ರದ್ದು ಹೇಳಿಕೆ ಕೊಡಕ್ ಬಂದಿರೋ ಬಂಡವಾಳ ಅಲ್ಲೇ ಬಯಲಾಕೋಗ್ಬಿಡುತ್ತ ಹಾಗಾಗಿ ಅವ್ರಿಗೆ ಇವತ್ತೇನಾಗಿದೆ ಅಂತಂದ್ರೆ ಹೇಳ್ಕೊಳಕ್ ಯಾವ ಸಾಧ್ಯ ಇಲ್ಲ ಬಿಜೆಪಿ ಮೂವತ್ತು ಬಯೋದಷ್ಟೇನೆ ಬಯೋದ್ ಬಿಟ್ಟರೆ ಕೆಲಸ ಇಲ್ಲ ಆರ್ ಎಸ್ ಎಸ್ ನೂರು ವರ್ಷ ಆಗಿದೆ ಆರ್ ಎಸ್ ಎಸ್ ಪ್ರಾರಂಭ ಆಗಿತ್ತು ಸಾವಿರದ ಇಪ್ಪತ್ತೈದರಲ್ಲಿ ಅದೇ ಸುಮಾರಿಗೆ ಸೇವಾದಳ ಹಿಂದೂಸ್ತಾನ್ ಸೇವಾದಳ ಅಂತ ಪ್ರಾರಂಭ ಆಯ್ತು ಎನ್ ಎಸ್ ಹರ್ಡಿಕರ್ ಪ್ರಾರಂಭ ಮಾಡಿದ್ರು ಮೂವತ್ತು ಮೂವತ್ತೊಂದಕ್ಕೆ ಬರೋಳಗಡೆ ಅದು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಅಂಡರ್ ಇತ್ತು ಅದನ್ನ ಕಾಂಗ್ರೆಸ್ ಸೇವಾದಳ ಅಂತ ಮಾಡಿ ಅದರ ಮೊದಲನೇ ಅಧ್ಯಕ್ಷರು ನೆಹರು ಎರಡು ಒಂದೇ ಸರಿ ಸಂಘಟನೆಗಳು ಪ್ರಾರಂಭ ಆಗಿದ್ದಲ್ಲ ಸಂಘಟನೆಗಳ ಉದ್ದೇಶ ಏನಿತ್ತು ಅಂದ್ರೆ ಆರ್ ಎಸ್ ಎಸ್ ನ ಉದ್ದೇಶ ಅವ್ರು ಬಂದ್ಬಿಟ್ಟು ಅಡ್ಮಿನಿಸ್ಟ್ರೇಷನ್ ಮಾಡೋದಲ್ಲ ಅಡ್ಮಿನಿಸ್ಟ್ರೇಷನ್ ಮಾಡುವಂತಹ ವ್ಯಕ್ತಿಗಳ ನಿರ್ಮಾಣ ವ್ಯಕ್ತಿತ್ವ ನಿರ್ಮಾಣ ರಾಷ್ಟ್ರ ನಿರ್ಮಾಣ ಸಮಾಜ ನಿರ್ಮಾಣ ಆರ್ ಎಸ್ ಎಸ್ ಎಂತ ವ್ಯಕ್ತಿಗಳನ್ನ ದೇಶಕ್ಕೆ ಪ್ರಧಾನಿಯಾಗಿ ಕೊಡ್ತು ಅಂತ ನೀವು ಯೋಚನೆಯನ್ನು ಮಾಡಿ ನೆಹರೂ ಅವರ ಮೊದಲನೇ ಸರ್ಕಾರದಲ್ಲಿ ಇದ್ದಂತಹ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಇರ್ಬೋದು ದೀನ್ ದಯಾಳ್ ಉಪಾಧ್ಯಾಯ ಅವರು ಇರ್ಬೋದು ಅವರಿಂದ ಪ್ರಾರಂಭ ಮಾಡಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಬರೋಣ ನಮ್ದೇ ಸರ್ಕಾರ ಬಂದಾದ ನಂತರ ಇವತ್ತು ಗೋಲ್ಡನ್ ಕ್ವಾಡರ್ ಸುವರ್ಣ ಚತುಸ್ಪಥ ಹೆದ್ದಾರಿ ಅಂತ ಹೆದ್ದಾರಿಗಳಿಗೆ ಒಂದು ಕಾಯಕಲ್ಪವನ್ನು ಕೊಟ್ಟಿದಂತ ವ್ಯಕ್ತಿ ಅಟಲ್ ಬಿಹಾರಿ ವಾಜಪೇಯಿ ಇವತ್ತು ಎಲ್ಲರೂ ಅನ್ನಭಾಗ್ಯ ಅಂತ ನೀವು ಹೇಳ್ತಿದ್ರಲ್ಲ ಇದನ್ನ ಎರಡ್ ಸಾವಿರದಲ್ಲಿ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಅಂತ ವಿಶ್ವಸಂಸ್ಥೆನಲ್ಲಿ ತೀರ್ಮಾನ ಆಗಿ ಜಗತ್ತು ಎದುರಿಸ್ತಾ ಇರುವಂತಹ ಸವಾಲುಗಳು ಯಾವುದು ಅಂತ ಹೇಳಿದ್ರೆ ಹಸಿವು ಆರೋಗ್ಯ ಶಿಕ್ಷಣ ಹೀಗೆ ಹದಿನೈದು ಸವಾಲುಗಳನ್ನು ಗುರುತಿಸ್ ಮಾಡಿ ಮುಂದಿನ ಹದಿನೈದು ವರ್ಷಗಳಲ್ಲಿ ಈ ಸವಾಲುಗಳಿಗೆ ನಾವು ಪರಿಹಾರ ಕಂಡುಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ ಅದಕ್ಕೂ ಕೂಡಲೇ ಭಾರತಕ್ಕೆ ಬಂದು ಅದೇ ವರ್ಷದ ಅಕ್ಟೋಬರ್ ನವೆಂಬರ್ನಲ್ಲಿ ಪ್ರಧಾನ ಮಂತ್ರಿ ಅಂತ್ಯೋದಯ ಅನ್ನ ಕಲ್ಯಾಣ ಯೋಜನೆಯಂತ ಪ್ರಾರಂಭ ಮಾಡಿ ಉಚಿತವಾಗಿ ಅಕ್ಕಿ ಕೊಡುವಂತ ಯೋಜನೆಯನ್ನ ಪ್ರಾರಂಭ ಮಾಡಿದ್ದು ಅಟಲ್ ಬಿಹಾರಿ ವಾಜಪೇಯಿ ಇವತ್ತು ದೇಶದಲ್ಲಿ ಎಂಬತ್ತು ಕೋಟಿ ಜನ ಫಲಾನುಭವಿಗಳಿದ್ದಾರೆ ಅದನ್ನು ಮಾಡಿದಂತವ್ರು ಅಟಲ್ ಬಿಹಾರಿ ವಾಜಪೇಯಿ ಆಮೇಲೆ ಶಿಕ್ಷಣದ ವಿಚಾರಕ್ಕೆ ಸರ್ವ ಶಿಕ್ಷಣ ಅಭಿಯಾನ ಅಂತ ಹೇಳಿ ಪ್ರಾರಂಭ ಮಾಡಿ ಪ್ರಾಥಮಿಕ ಶಾಲೆಗಳನ್ನು ಉದ್ದಾರ ಮಾಡಿದಂತವರು ಅಟಲ್ ಬಿಹಾರಿ ವಾಜಪೇಯಿ ಅವರು ಇನ್ನ ನಿಮಗೆ ಮೊಬೈಲ್ ಕ್ರಾಂತಿ ಅಣುವಸ್ತ್ರ ಪರೀಕ್ಷೆ ನೂರ್ ಹೇಳ್ಬಹುದು ಮೋದಿ ಅವರು ಬಂದಾದ್ಮೇಲೆ ಆಯುಷ್ಮಾನ್ ಭಾರತ್ ಹೇಳ್ಬಹುದು ನೂರ್ ಕತೆ ಹೇಳ್ಬಹುದು ನಿಮ್ ಕೈ ನೋವಾಗ್ತಿರ್ತದೆ ಅಷ್ಟೇ ಹೀಗೆ ಇವರು ವ್ಯಕ್ತಿಗಳ ವ್ಯಕ್ತಿತ್ವ ನಿರ್ಮಾಣದ ನಂತರ ಈ ವ್ಯಕ್ತಿಗಳು ಬಂದು ರಾಜ್ಯ ದೇಶಕ್ಕೆ ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ದಾರೆ ಇವತ್ತು ಮೋದಿ ಅವರು ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ದಾರೆ ಗಡಿಗಳನ್ನ ರಕ್ಷಣೆ ಮಾಡ್ತಿದ್ದಾರೆ ಇವೆಲ್ಲವೂ ಕೂಡ ಆರ್ ಎಸ್ ಎಸ್ ನ ಅಕೌಂಟ್ ಗೆ ಹೋಗಬೇಕಾಯ್ತು ಆದ್ರೆ ಕಾಂಗ್ರೆಸ್ ಸೇವಾ ದಳದ ಕೊಡುಗೆ ಏನು ಗಾಂಧಿ ಟೊಪ್ಪಿ ಹಾಕೊಂಡು ಎಲ್ಲೋ ಒಂದ್ಸರಿ ಮುಖ ತೋರ್ಸೋದು ಬಿಟ್ರೆ ನೆಹರು ಅಂತ ನಮ್ಮಲ್ಲಿ ಚೀನಾ ಕೈಲಿ ಸೋಲದ್ದು ಅಲ್ಲಿ ಕಾಶ್ಮೀರದಲ್ಲಿ ಪಾಕ ಆಕ್ರಮಿತ ಕಾಶ್ಮೀರವನ್ನು ಅಲ್ಲಿ ಬಿಟ್ಕೊಟ್ಟಿದ್ದು ಆಮೇಲೆ ಅವ್ರ ಮಗಳು ಇಂದಿರಾ ಗಾಂಧಿ ತೊಂಬತ್ ಸಾವಿರ ಸೈನಿಕರನ್ನ ಬಿಟ್ಟು ಕಳಿಸಿದ್ದು ಇಂಥ ಸಾಧನೆ ಬಿಟ್ಟರೆ ಇನ್ನೇನಾರು ಸಾಧನೆ ಇದೆಯಾ ಆ ಪ್ರಿಯಾಂಕಾ ಕರ್ಗೆ ಗೊತ್ತಿಲ್ಲ ರೀ ನೀವು ನೀವು ಜರ್ನಲಿಸ್ಟ್ ಹೇಳಿದಿರಿ ನೀವಾರು ಓದಿದಿರಿ ಇಷ್ಟೆಲ್ಲ ಮಾಡಿದರೆ ಅದಕ್ಕೋಸ್ಕರ ಆ ವ್ಯಕ್ತಿ ಹೇಳಿದನ್ನೆಲ್ಲ ಕೇಳಕಂಬ ಪ್ರಶ್ನೆ ಕೇಳಬ್ರಿ